ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಆಗಸ್ಟ್ ತಿಂಗಳ ಕೊನೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸೊ ಹೊಸ ಹೆಜ್ಜೆಯನ್ನು ಇಡ್ತಾ ಇರುವಂತದ್ದು. ಸೊ ಏನ್ ನಡೀತಾ ಇದೆ ಈ ಒಂದು ವಿಚಾರವನ್ನ ನಿಮಗೆ ಕ್ಲಾರಿಟಿಯನ್ನ ಕೊಡ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರ, ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸದ್ಯಕ್ಕೆ ಇದೀಗ ರಷ್ಯಾದ ಅಧ್ಯಕ್ಷ ಪುಟಿನ್ ಆಗಸ್ಟ್ ಕೊನೆಯ ವಾರದಲ್ಲಿ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ ಎಂದು ರಷ್ಯಾದ ಒಂದು ಸುದ್ದಿ ಸಂಸ್ಥೆ ಕೂಡ ವರದಿಯನ್ನ ನೀಡಿದೆ. ಈ ಮಾಹಿತಿಯನ್ನ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ನೀಡಿದ್ದಾರೆ. ಸದ್ಯಕ್ಕೆ ರಷ್ಯಾದ ರಕ್ಷಣಾ ಸಚಿವ ಸೆರ್ಗೇಯ್ ಶೋಯಿಗ್ ಅವರೊಂದಿಗಿನ ಸಭೆಯಲ್ಲಿ ದೋವಲ್ ಈ ಬಗ್ಗೆ ಮಾತನಾಡಿದ್ದು, ಈಗ ನಾವು ಉತ್ತಮ ಸಂಬಂಧವನ್ನ ಹೊಂದಿದ್ದೇವೆ, ಅದನ್ನು ನಾವು ಪ್ರಶಂಸಿಸ್ತಾ ಇದ್ದೇವೆ ವೀಕ್ಷಕರ. ಸದ್ಯಕ್ಕೆ ನಮ್ಮ ದೇಶಗಳ ಮೇಲೆ ಬಲವಾದ ಒಂದು ಪಾಲುದಾರಿಕೆಯನ್ನು ಕೂಡ ಇದೆ. ಮತ್ತೊಮ್ಮೆ ನಾವು ಉನ್ನತ ಮಟ್ಟದಲ್ಲಿ ಮಾತನಾಡ್ತಾ ಇದ್ದೇವೆ ಎಂದು ಕೂಡ ನಾವು ಭಾವಿಸಿದ್ದೀವಿ ವೀಕ್ಷಕರು. ಸ್ನೇಹಿತರೆ, ಭಾರತದ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಅಂದ್ರೆ NSA Ajit Doval ಅವರು ಬುಧವಾರ ರಷ್ಯಾ ತಲುಪಿದ್ದು, ಅವರ ಅಧ್ಯಕ್ಷರಾದಂಥ ಪುಟಿನ್ ಅವರನ್ನು ಭೇಟಿ ಕೂಡ ಮಾಡಲಿದ್ದಾರೆ. ಆಪರೇಷನ್ ಸಿಂಧೂರ್ ನಂತರ ಇದು ದೋವಲ್ ಅವರ ಮಾಸ್ಕೋಗೆ ಮೊದಲ ಭೇಟಿಯಾಗಿದೆ. ರಷ್ಯಾದವರೆಗಿನ ಭಾರತದ ಸಂಬಂಧಗಳ ಕುರಿತು ಅಮೆರಿಕ ಅಧ್ಯಕ್ಷ ಟ್ರಂಪ್ ಮಾಡಿದ ಹೇಳಿಕೆಯಿಂದಾಗಿ ಈ ಬೇಡಿಕೆ ಮಹತ್ವದಾಗಿದೆ. ಸ್ನೇಹಿತರೆ, 2021ರಲ್ಲಿ ಡಿಸೆಂಬರ್ 6 ಅಧ್ಯಕ್ಷ ಪುಟಿನ್ ರವರು ಭಾರತಕ್ಕೆ ಕೊನೆಯ ಬಾರಿಗೆ ಭೇಟಿ ನೀಡಿದರು. ಆ ವೇಳೆ ಅವರು ಕೇವಲ 4 ಗಂಟೆಗಳ ಕಾಲ ಭಾರತದಲ್ಲಿದ್ದರು. ಈ ಸಮಯದಲ್ಲಿ ಭಾರತ ಮತ್ತು ರಷ್ಯಾ ನಡುವೆ 28 ಒಪ್ಪಂದಗಳಿಗೆ ಸಹಿ ಹಾಕಲಾಯಿತು. ಸೊ 21 ಡಿಸೆಂಬರ್ 6 ಅಂದ್ರೆ ಇವತ್ತಿಗೆ 25 ಅಂದ್ರೆ ಸ್ನೇಹಿತರೆ 4 ವರ್ಷದ ಹಿಂದೆ ಸೊ ಈ ಒಂದು ವಿಚಾರ ನಡೆದಿತ್ತು. 4 ಗಂಟೆ ಮಾತ್ರ ಇಲ್ಲಿಗೆ ಭಾರತದಲ್ಲಿದ್ರು. ಸೊ ಇವತ್ತು ಇದರ ಮಿಲಿಟರಿ ಮತ್ತು ತಾಂತ್ರಿಕ ಒಪ್ಪಂದಗಳು ಸೇರಿದ್ರು. ಎರಡು ದೇಶಗಳು 2025ರ ವೇಳೆಗೆ ವಾರ್ಷಿಕ $30 ಬಿಲಿಯನ್ ಅಂದ್ರೆ 2,53,000 ಕೋಟಿ ರೂಪಾಯಿಗಳಷ್ಟು ವ್ಯಾಪಾರದ ಗುರಿಯನ್ನು ಹೊಂದಿದ್ರು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸದ್ಯಕ್ಕೆ ಇದೀಗ ಫೆಬ್ರವರಿ 2020ರಲ್ಲಿ ಉಕ್ರೇನ್ ಯುದ್ಧ ಪ್ರಾರಂಭವಾದ ನಂತರ ಇದು ಪುಟಿನ್ ಅವರ ಭಾರತಕ್ಕೆ ಮೊದಲ ಭೇಟಿಯಾಗಲಿದೆ. ಈ ಭೇಟಿಯು ಎರಡು ದೇಶಗಳ ನಡುವೆ 2030ರ ಹೊಸ ಆರ್ಥಿಕ ಮಾರ್ಗಸೂಚಿಯನ್ನ ಮುನ್ನಡೆಸುವ ನಿರೀಕ್ಷೆಯನ್ನು ಕೂಡ ಹೊಂದಿದ್ದಾರೆ. ಭಾರತ ಮತ್ತು ರಷ್ಯಾ ತಮ್ಮ ದ್ವಿಪಕ್ಷೀಯ ವ್ಯಾಪಾರವನ್ನು ವಾರ್ಷಿಕವಾಗಿ ಡಾಲರ್ ರೂಪದಲ್ಲಿ 100 ಬಿಲಿಯನ್ಗೆ ದ್ವಿಗುಣಗೊಳಿಸಲು ಒಪ್ಪಿಕೊಂಡಿರ್ತವೆ. ಸೊ 100 ಬಿಲಿಯನ್ಗೆ ಡಾಲರ್ ರೂಪದಲ್ಲಿ ಒಪ್ಪಿಕೊಂಡಿರುವಂತದ್ದು ವಿಚಾರ. ಸೊ ಪ್ರಸ್ತುತ ಎರಡು ದೇಶಗಳ ನಡುವೆ ದ್ವಿಪಕ್ಷೀಯ ವ್ಯಾಪಾರವು ಸುಮಾರು $60 ಬಿಲಿಯನ್, $60 ಬಿಲಿಯನ್ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿರುವಂತದ್ದು. ಸ್ನೇಹಿತರೆ, 2024ರಲ್ಲಿ ಭಾರತದ ಪ್ರಧಾನಿ ಮೋದಿಯವರು 2 ಬಾರಿ ರಷ್ಯಾಕ್ಕೆ ಭೇಟಿಯನ್ನ ನೀಡಿದ್ರು ಕೂಡ ಅಕ್ಟೋಬರ್ 22ರಂದು ಬ್ರಿಕ್ಸ್ ಶೃಂಗ ಸಭೆಗಾಗಿ ಅವರು ರಷ್ಯಾಕ್ಕೆ ತೆರಳಿದ್ರು. ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಸದ್ಯಕ್ಕೆ ಜುಲೈ ತಿಂಗಳ ಆರಂಭದಲ್ಲಿ ಕೂಡ ಮೋದಿ 2 ದಿನಗಳ ಕಾಲ ರಷ್ಯಾಕ್ಕೆ ಭೇಟಿಯನ್ನ ನೀಡಿರ್ತಾರೆ. ಸೊ ಅದಾದ ನಂತರ ಅವರು ಪುಟಿನ್ ಅವರನ್ನ ಭಾರತಕ್ಕೆ ಭೇಟಿ ನೀಡುವಂತೆ ಆಹ್ವಾನವನ್ನ ನಮ್ಮ ಮೋದಿಜಿ ಅವರು ಕೊಟ್ಟಿದ್ದಾರೆ. ಸದ್ಯಕ್ಕೆ ಇದೀಗ ಈ ಒಂದು ತಿಂಗಳ ಎಂಡ್ನಲ್ಲಿ ಬರುವ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಮಾರ್ಚ್ 2023ರಲ್ಲಿ ಐಸಿಸಿ ಪುಟಿನ್ ವಿರುದ್ಧ ಬಂಧನ ವಾರೆಂಟ್ ಹೊರಡಿಸಿತ್ತು. ಐಸಿಸಿ ಪುಟಿನ್ ವಿರುದ್ಧ ಭಾರತದಲ್ಲಿ ಇದು ಬಂಧನವನ್ನ ಮಾರ್ಚ್ ತಿಂಗಳಲ್ಲಿ ಇದೀಗ ವಾರೆಂಟ್ ಕೂಡ ಬಂದಿತ್ತು. ಉಕ್ರೇನ್ನಲ್ಲಿ ಮಕ್ಕಳ ಅಪಹರಣ ಮತ್ತು ಗಡಿಪಾರು ಆರೋಪದ ಮೇಲೆ ಇವರು ಯುದ್ಧ ಅಪರಾಧಿಗಳಿಗೆ ಪುಟಿನ್ ಅವರನ್ನ ನ್ಯಾಯಾಲಯ ಹೊಣೆಗಾರರನ್ನಾಗಿ ಮಾಡಿತ್ತು ವೀಕ್ಷಕರೇ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತಥಾ ಯುಎನ್ಎಸ್ಸಿ ಕಾಯಂ ಸದಸ್ಯ ರಾಷ್ಟ್ರದ ಉನ್ನತ ನಾಯಕನ ವಿರುದ್ಧ ಐಸಿಸಿ ಬಂಧನದ ವಾರೆಂಟ್ ಹೊರಡಿಸಿದ್ದು ಇದೇ ಮೊದಲು. ಅಮೆರಿಕ, ರಷ್ಯಾ, ಚೀನಾ, ಬ್ರಿಟನ್ ಮತ್ತು ಫ್ರಾನ್ಸ್ ಇವೆಲ್ಲ ಕಾಯಂ ಸದಸ್ಯರಾಗಿದ್ದಾರೆ. ಅಂದಿನಿಂದ ಪುಟಿನ್ ಇತರ ದೇಶಗಳಿಗೆ ಭೇಟಿ ನೀಡುವುದನ್ನ ತಪ್ಪಿಸುತ್ತಿದ್ದಾರೆ. ಕಳೆದ ವರ್ಷ ಅವರು G20 ಶೃಂಗಸಭೆಯಲ್ಲಿ ಭಾಗವಹಿಸಲು ಭಾರತಕ್ಕೆ ಬಂದಿರಲಿಲ್ಲ. ಕಳೆದ G20 ಶೃಂಗಸಭೆಯಲ್ಲಿ ಭಾರತಕ್ಕೆ ಬಂದಿರಲಿಲ್ಲ. ಈ ವರ್ಷ ಬ್ರೆಜಿಲ್ನಲ್ಲಿ ನಡೆಯುತ್ತಿರುವ ಈ G20 ಶೃಂಗಸಭೆಯಲ್ಲಿಯೂ ಕೂಡ ಅವರು ಭಾಗವಹಿಸಿಲ್ಲ. ಅವರ ಸ್ಥಾನದಲ್ಲಿ ವಿದೇಶಾಂಗ ಸಚಿವ ಸೆರ್ಗೆಯ್ ಲಾವ್ರೋವ್ ಎರಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಸ್ನೇಹಿತರೆ, ಚೀನಾ ನಂತರ ಭಾರತ ರಷ್ಯಾ ತೈಲ ಖರೀದಿಯಲ್ಲಿ ಅತಿ ದೊಡ್ಡ ದೇಶ. ಉಕ್ರೇನ್ ಯುದ್ಧದ ಮೊದಲ ಭಾರತ ರಷ್ಯಾದಿಂದ ಕೇವಲ 0.2% ಅಂದ್ರೆ ದಿನಕ್ಕೆ 68,000 ಬ್ಯಾರಲ್ ತೈಲವನ್ನ ಆಮದು ಮಾಡಿಕೊಳ್ತಿತ್ತು. ಮೇ 2023ರ ಹೊತ್ತಿಗೆ ಇದು ಶೇಕಡ ಇತ್ತು 45%, ದಿನಕ್ಕೆ 20 ಲಕ್ಷ ಬ್ಯಾರಲ್ಗೆ ಏರಿತ್ತು. ಆದರೆ 2025ರಲ್ಲಿ ಜನವರಿಯಿಂದ ಜುಲೈವರೆಗೆ ಭಾರತವು ರಷ್ಯಾದಿಂದ ಪ್ರತಿದಿನ 17.8 ಲಕ್ಷ ಬ್ಯಾರಲ್ ತೈಲವನ್ನ ಖರೀದಿಸುತ್ತಿದೆ. ಕಳೆದ ವರ್ಷ ಒಂದು ಭಾರತವು ಪ್ರತಿ ವರ್ಷ 130 ಬಿಲಿಯನ್ ಅಂದ್ರೆ 11.33 ಲಕ್ಷ ಕೋಟಿಗಿಂತ ಹೆಚ್ಚು ಮೌಲ್ಯದ ರಷ್ಯಾದ ತೈಲವನ್ನ ಖರೀದಿಯನ್ನ ಮಾಡ್ತಾ ಇತ್ತು ವೀಕ್ಷಕರೇ. ಸದ್ಯ ಇವೆಲ್ಲವನ್ನ ಗಮನಿಸ್ತಾ ಹೋದ್ರೆ ನಮ್ಮ ಒಂದು ದೇಶದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಾ ಇದೆ. ಸ್ನೇಹಿತರೆ, ಇದೀಗ ಈ ಒಂದು ಕೊನೆಯ ತಿಂಗಳಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯಾವ ಬೆಳವಣಿಗೆ ಕಾಣ್ತಾ ಇದೆ ಗೊತ್ತಿಲ್ಲ. ಸೊ ಇವೆಲ್ಲ ಚರ್ಚೆ ಕೂಡ ಒಂದು ನಡೀತಾ ಇರುವಂತದ್ದು G20 ಒಂದು ಶೃಂಗಸಭೆಯಲ್ಲಿ. ಇವೆಲ್ಲ ಒಂದು ಕೆಲವೊಂದು ಆ ಯುದ್ಧಕ್ಕೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು, ಹಾಗೆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತ ವಿಚಾರ ಆಗಿರ್ಬೋದು. ಸೊ ಇವೆಲ್ಲವೂ ಕೂಡ ಆ ಒಂದು ಸಭೆಯಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ. ಸೊ ಈ ಒಂದು ಚರ್ಚೆಗೆ ಒಂದು ರಷ್ಯಾದ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ ವೀಕ್ಷಕರೇ. ಸೊ ನೋಡೋಣ, ಈ ಒಂದು G20 ಶೃಂಗಸಭೆಯಲ್ಲಿ ಯಾವ್ಯಾವೆಲ್ಲ ಚರ್ಚೆಗಳು ನಡೀತಾವೆ ಒಂದು ನೋಡ್ತಾ ಹೋಗೋಣ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದೀವಿ.